ಲೈಂಗಿಕ ಶಿಕ್ಷಣ ಅನ್ನೋದು ಒಂದು ಪ್ರಕೃತಿಯ ಧರ್ಮ. ಆದರೆ ಅದು ಅತಿಯಾದಾಗ ಅದು ಅಧರ್ಮ ಆಗುತ್ತೆ. ಪ್ರಕೃತಿಯಲ್ಲಿ ಎಲ್ಲ ಜೀವಿಗಳಿಗಿದ್ದಂತೆ ಮನುಷ್ಯನಿಗೂ ಇದ್ದೇ ಇದೆ. ಅದು ಹೇಗೆ ಅನುಭವಿಸ್ಬೇಕು ಅನ್ನೋದು, ಹೇಗೆ ತಿಳ್ಕೊಳ್ಬೇಕು ಅನ್ನೋದು ಮುಖ್ಯವಾಗಿದೆ. ನಾವು ಹಿಂದಿನ ಎಪಿಸೋಡಲ್ಲಿ ಮಾತನಾಡ್ತಾ ಇದ್ವಿ, ಹದಿಹರೆಯದ ವಯಸ್ಸಿನ ಗಂಡು ಮಕ್ಕಳಲ್ಲಿ ಆ ಸೆಕ್ಸ್ ಬಗ್ಗೆ ಬಂದಾಗ ಹಸ್ತಮೈಥುನ ಚಟಕ್ಕೆ ಬಲಿಯಾಗ್ತಾರೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಖಂಡಿತ ಮಾನಸಿಕ ಖಿನ್ನತೆಗೆ ಒಳಗಾಗಬೇಕಾಗಿಲ್ಲ, ಅದು ಉತ್ಪತ್ತಿ ಆಗೇ ಆಗುತ್ತೆ, ಅದು ಸಹಜವಾಗಿ ಹೋಗುತ್ತೆ. ಆ ಮನಸ್ಸಿದ್ದಾಗ ಆ ಮನಸ್ಸನ್ನು ಒಂದಿಷ್ಟು ಬದಲಾವಣೆ ಮಾಡ್ಕೊಳ್ಬೇಕು. ನಮಗೆ ಒಂದು ಹಂತ ಇರುತ್ತೆ ಅಲ್ಲಿವರೆಗೂ. ಹಾಗಾದ್ರೆ ಹೆಣ್ಮಕ್ಳಲ್ಲಿ ಹೇಗಾಗುತ್ತೆ, ಅವರ ಒಳಗಿನ ಆಂತರ್ಯದ ಲಕ್ಷಣಗಳೇನು, ಅದು ಯಾವಾಗ ಕಂಡು ಬರುತ್ತೆ, ಅದನ್ನು ಹೇಗೆ ನಿಗ್ರಹಿಸ್ಕೋಬೇಕು, ಇದನ್ನು ನಾನು ಹೇಳಿದ್ರೆ ತಪ್ಪಾಗತ್ತೆ. ನುರಿತ ವೈದ್ಯರಾದ ಡಾಕ್ಟರ್ ಇಂದಿರಾ ಪ್ರಸಾದ್ ರವರು ನಮ್ಮೊಂದಿಗಿದ್ದಾರೆ, ಅವರು ಮಾತನಾಡ್ತಾರೆ. ಮೇಡಮ್, ಹೆಣ್ಮಕ್ಳಲ್ಲಿ ಯಾವಾಗ ಉತ್ಪತ್ತಿ?
ನಮಸ್ಕಾರ.
ನಮಸ್ತೆ.
ಹೆಣ್ಮಕ್ಳಲ್ಲಿ ಕೂಡ ಅವರ ಒಂದು ದೈಹಿಕ ಸಾಮರ್ಥ್ಯ ಹೇಗೆ ಬರುತ್ತೆ ಅಂತನ್ನುವಾಗ ಮೊದಲನೇದಾಗಿ ಅದು ವಿಸಿಬಲ್, ಅಂದ್ರೆ ಮುಟ್ಟಾಗ್ತಾರೆ, ಆ ಮುಟ್ಟು ಕಾಣುತ್ತೆ, ಅದು ವಿಸಿಬಲ್ ಇದೆ. ಆ ಸಮಯದಲ್ಲಿ ಅವರಿಗೆ ಸಾಕಷ್ಟು ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಎಲ್ಲಾನು ಅವ್ರ ಹತ್ರ ಬಂದೇ ಬರುತ್ತೆ. ಅಲ್ಲದೆ ಟೆಸ್ಟೋಸ್ಟ್ರಾನ್ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಹೆಣ್ಮಕ್ಳಿಗಿರುತ್ತೆ. This is helping them for the sexual act. ಈ ಟೆಸ್ಟೋಸ್ಟ್ರಾನ್ ಅವ್ರ ಹತ್ರ ಯಾವ ಥರ ಇರುತ್ತೆ, ಹೇಗಿರುತ್ತೆ, ತುಂಬಾ ತುಂಬಾ ಕಡಿಮೆ ಪ್ರಮಾಣದಲ್ಲಿ. ಮತ್ತೆ ಇನ್ನೊಂದು ಉತ್ತಮ ಅಂಶ ಅಂತಂದ್ರೆ ಈಸ್ಟ್ರೋಜನ್, ಟೆಸ್ಟೋಸ್ಟ್ರಾನ್ ಮತ್ತು ಪ್ರೊಜೆಸ್ಟ್ರಾನ್. ಈಸ್ಟ್ರೋಜನ್ ಮೊದಲು ಬರುತ್ತೆ, ಅದು ಬದಲಾವಣೆಯಾಗಿ ಟೆಸ್ಟೋಸ್ಟ್ರಾನ್ ಆಗುತ್ತೆ, ಅದು ಬದಲಾವಣೆಯಾಗಿ ಪ್ರೊಜೆಸ್ಟ್ರಾನ್ ಆಗುತ್ತೆ. ಸೊ ಆ ಒಂದು ಈಸ್ಟ್ರೋಜನ್ ಟು ಪ್ರೊಜೆಸ್ಟ್ರಾನ್ ಹೋಗುವಾಗ ಹಂತದಲ್ಲಿ ಟೆಸ್ಟೋಸ್ಟ್ರಾನ್ ಬರಲೇಬೇಕು, ಸ್ವಲ್ಪ ಮಟ್ಟಿಗೆ ಹೆಣ್ಣಿನ ದೇಹದಲ್ಲಿ ಇರಲೇಬೇಕು.
ಸ್ಟೆಪ್ಗಳ ಹಂತ.
This is going to help for the sexual act.
S.
So ಇಲ್ಲಿ ಏನಾಗುತ್ತೆ, ಆ ಹುಡುಗಿ ಬೆಳೀತಾ ಬೆಳೀತಾ ನೀವು ನೋಡಿರ್ಬೋದು, ಯಾವುದೇ ಹೆಣ್ಮಕ್ಳು ನೋಡಿದ್ರು ಕನ್ನಡಿ ಮುಂದೆ ನಿಂತಿರ್ತಾರೆ.
ಹ್ಮ್
ತಮ್ಮನ್ನ ತಾವು ನೋಡ್ಕೊಳ್ಳೋದು, ತಮ್ಮನ್ನ ಅಂದ ನೋಡ್ಕೊಳ್ಳೋದು, ಚಂದ ನೋಡ್ಕೊಳ್ಳೋದು, ಇದು ಸರಿ ಇಲ್ಲ ಡ್ರೆಸ್, ಅದು ಸರಿ ಇಲ್ಲ ಅಂತ. ಸೊ ಇದೊಂದು ಭಾವನೆ, ಇದೊಂದು ಎಕ್ಸ್ಪ್ರೆಷನ್ ಅವ್ರಿಗೆ. ಸೊ ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅನ್ನೋದು ಅದು ಹೇಳ್ತಾ ಇಲ್ಲ, ಕತ್ತೆಗೆ ವಯಸ್ಸು ಬಂದ್ರು ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದು ಹೆಣ್ಮಕ್ಳಲ್ಲೂ ಗಂಡ್ಮಕ್ಳಲ್ಲೂ ಸರಿನೇ. ಬಟ್ ಹೆಣ್ಮಕ್ಳು ತುಂಬಾ ಜಾಸ್ತಿ ಕನ್ನಡಿಗೆ ಅಂಟ್ಕೋತಾರೆ, ತುಂಬಾ ಜಾಸ್ತಿ ಹೊತ್ತಿರ್ತಾರೆ. ಅದೇ ಸ್ವಲ್ಪ ಯಾವುದೋ ಆಪೋಸಿಟ್ ಸೆಕ್ಸ್ ಅಂದ್ರೆ ಒಂದು ಹುಡುಗ ಅಥವಾ ಶಾಲೆಯಲ್ಲಿ ಬಂದಿರೋದಾ, ಇನ್ನೊಬ್ರು ಬಂದಿರೋದಾ, ಅವ್ರು ನೋಡಿದ ತಕ್ಷಣ ಓಹೋ ಅವ್ರು ನನಗೆ ನೋಡ್ತಾ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಯಾವಾಗ್ಲೂ ಹಿಂದೆ ಬೆನ್ನಿಂದ ಬರ್ತಾನೆ ಇರುತ್ತೆ ಅವ್ರಿಗೆ.
ಹ್ಮ್
ಯಾರೋ ನನ್ನನ್ನು ಗಮನಿಸ್ತಾರೆ, ಯಾರೋ ನನ್ಗೆ ಲವ್ ಅಂತ ಹೇಳ್ತಾರೆ, ನನ್ನ ರಾಜ್ಕುಮಾರ ಕನ್ಸಿನ ರಾಜ್ಕುಮಾರ ಎಲ್ಲೋ ಇರ್ತಾನೆ. ಸೊ ಈ ಭಾವನೆಗಳಲ್ಲಿ ಅಥವಾ ಈ ಒಂದು ಭ್ರಮಾಲೋಕದಲ್ಲಿ ಅವ್ರು ತುಂಬಾ ದಿವಸ ಇರ್ತಾರೆ.
ಈ ಸಮಯದಲ್ಲಿ ಏನಾಗುತ್ತೆ, ಸೊ ನಾವು ಯಾವ ರೀತಿ ಅವರು ಎಷ್ಟು ಮಟ್ಟಿಗೆ ತಿಳುವಳಿಕೆ ಇದೆಯೋ ಲೈಂಗಿಕವಾಗಿ ಅಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗೋಕ್ಕೆ ಟ್ರೈ ಮಾಡ್ತಾರೆ. ಸೊ ಒಂದ್ಸಲ ಇದು ನಮ್ಮ ಸಿನಿಮಾಗಳೆಲ್ಲವೂ ತೋರಿಸ್ತಾ ಇದಾರೆ, ಈಗ ನಮ್ಮ ಕೈಲಿರುವಂಥ ಮೊಬೈಲ್ಗಳಲ್ಲೂ ಬೇಕಾದಷ್ಟು ಸೆಕ್ಸ್ ಬಗ್ಗೆ ತಿಳಿಸಿರೋದ್ರಿಂದ ಇವರ ಒಂದು ತಿಳುವಳಿಕೆ ಸರಿಯಾದ ರೂಪದಲ್ಲಿ ಹೋದ್ರೆ ಅಡ್ಡದಾರಿ ಹಿಡಿತಾ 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 ಹೇಗೆಲ್ಲ ನಾವು ಮಾಡ್ಬೋದು ಅನ್ನೋದನ್ನ ಕಲ್ಪಿಸ್ಕೋತಾ ಹೋಗ್ತಾರೆ. ಆ ಕಲ್ಪನೆ ಯಾವತ್ತೂ ಒಂದು ಕೆನೆ ಕಟ್ಟುತ್ತೆ, ಹೆಪ್ಪಾಗತ್ತೆ ಅನ್ನೋ ಟೈಮಲ್ಲಿ ಯಾವ ಬಕ್ರ ಸಿಕ್ಕಿದ್ರು ಅವ್ರ ಹಿಂದೆ ಹೋಗುವಂತ ಚಾನ್ಸ್ ಅವ್ರಿಗಿರುತ್ತೆ.
ಹ್ಮ್
ಅಂದ್ರೆ ಅವರ ಹೆಣ್ಮಕ್ಳಿಗೆ ಹಿಂದೆ ಮುಂದೆ ನೋಡದೆ, ಯಾರು ಅಂತ ನೋಡದೆ, ಅವನಿಗೆ ಕೆಲಸ ಏನು ಅಂತ ನೋಡದೆ, ನಾನು ಕಣ್ಣಾರೆ ನೋಡಿದ್ದೀನಿ.
ಹೆಣ್ಮಕ್ಳಿಗೆ. ಹಾ.
ಯಾಕಂದ್ರೆ ನಾನು ಡಾಕ್ಟರ್ ಆಗಿ ನಮ್ಮ ಸಾಕಷ್ಟು ಸಿಸ್ಟರ್ನ ಇಟ್ಕೋಬೇಕು, ಸಾಕಷ್ಟು ಹೆಣ್ಮಕ್ಳು ಚಿಕ್ಕ ಮಕ್ಳ ಜೊತೆ ನಾನು ವ್ಯವಹಾರ ಮಾಡಬೇಕು. ಒಂದು ಹುಡುಗಿ ಹಿಂಗೆ ಕ್ಲಿನಿಕ್ಗೆ ಬಂದ್ಲು, ನಾನು ಲವ್ ಮಾಡ್ತಾ ಇದ್ದೀನಿ, ನೇರ ನೇರ ನಾನು ಲವ್ ಮಾಡ್ತಾ ಇದ್ದೀನಿ. ಏನಿದು ಲವ್ ಮಾಡ್ತಾ ಇದೀಯಾ, ಎಷ್ಟು ವಯಸ್ಸು ನಿನಗೆ, ಇನ್ನು 17 ತುಂಬಿಲ್ಲ, ಕಾನೂನು ಪ್ರಕಾರ ತೊಂದರೆ ಆಗುತ್ತೆ, ಇನ್ನು ಅಕಸ್ಮಾತ್ ಬಸ್ರಿ ಆದ್ರೆ ನಿನಗೆ ಆ ಮಗು ಸಿಂಧುತ್ವ ಕೂಡ ಸಿಕ್ಕಲ್ಲ, ಯಾಕೆ ಈ ಥರ ಮಾಡ್ತಾ ಇಲ್ಲ, ಇಲ್ಲ ನಾನು ಮದುವೆ ಆಗಬೇಕು, ನಾನು ಲವ್ ಮಾಡ್ತೀನಿ, ನನ್ಗೇನೋ ಹೇಳಿ. ನೋಡಿದ್ರೆ ಆ ಹುಡುಗ ಯಾರು ಅಂದ್ರೆ, ಆ ಹುಡುಗ ಗ್ರೂಪ್ ಡಿ ಕೆಲಸ ಮಾಡ್ತಾ ಇದ್ದಾನೆ, ತಪ್ಪಂತ ಹೇಳ್ತಾ ಇಲ್ಲ, ಬಟ್ ಕುಡಿತಾನೆ. ಕುಡಿತಕ್ಕೆ ಪೂರ್ತಿ ಟ್ರೀಟ್ಮೆಂಟ್ ಇಲ್ಲ, ನಿನ್ಗೆ ಅದು ಅರ್ಥ ಆಗ್ತಾ ಇಲ್ಲಮ್ಮ, ಕುಡಿತಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಅವ್ನು ಫಸ್ಟ್ ಇಲ್ಲ, ನಾನು ಅವ್ನು ಕುಡಿತಾನು ಬಿಡಿಸಿ ಎರಡೆರಡು ಕಡೆ ನಾನು ಡ್ಯೂಟಿ ಮಾಡ್ಕೊಂಡು ನಾನು ನೋಡ್ಕೋತೀನಿ ಅವನ್ನ, ಅವನು ನೋಡ್ಕೊಳ್ಳೋದು ನಿನ್ಗೇನಿದೆ, ಯಾವ ಕರ್ಮ ನಿನ್ಗೆ, ಅಪ್ಪ ಅಮ್ಮನೇ ನೋಡ್ಕೊಳ್ಳಲ್ಲ, ಅಪ್ಪ ಅಮ್ಮನೇ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಅದು ಒಂಥರ ಯಾವುದೇ ಒಂದು ವಿಚಕ್ಷಣೆ ಇಲ್ಲದೆ ಹಳ್ಳಕ್ಕೆ ಬೀಳ್ಬೇಕು ಅಂತಾನೆ ಬೀಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಎಷ್ಟು ಹೇಳ್ಕೊಟ್ರು ಇಲ್ಲ ಇದು ಸರಿಯಾಗಲ್ಲ, ಈ ರಿಯಾಕ್ಷನ್ಸ್ ಇಲ್ಲ.
ಇದು ಮನೋಸ್ಥಿತಿನ ಅಥವಾ ಕುಟುಂಬದ ಸ್ಥಿತಿನ ಅಥವಾ ದೇಹದ ಸ್ಥಿತಿನ ಈ ರೀತಿ ಆದ್ರೆ?
ಮನೆಯಲ್ಲಿ ಪ್ರೀತಿ ಸಿಗದೇ ಇರೋರು ಮಾಡುವಂತ ಕೆಲಸ.
Yes madam, yes madam.
ತಂದೆ ತಾಯಿಗಳಿಂದ ಸಾಕಷ್ಟು ಪ್ರೀತಿ, ಸುತ್ತಮುತ್ತ ಇರುವಂತಹ ಕುಟುಂಬಸ್ಥರಿಂದ ಸಾಕಷ್ಟು ಭದ್ರತೆಯ ಭಾವ ಯಾರಿಗಿರಲ್ಲ ಅವರು ಬಹಳ ಬೇಗ ಇದ್ಕೋಗ್ತಾರೆ.
ಮತ್ತು ಪ್ರೀತಿ, ಕುಟುಂಬದ ಪ್ರೀತಿ ಮತ್ತು ಕಾಳಜಿ ಅಂತಲೇ ಹೇಳ್ಬೋದಾ?
ಕಾಳಜಿ ಮತ್ತೆ ಎಲ್ಲರ ಜೊತೆ ಅವ್ರ ವ್ಯವಹಾರ ಹೆಂಗೆ ಸಂವಹನೆ ಮಾಡ್ತಾರೆ, ಎಲ್ಲವನ್ನು ಒಳಗಡೆ ಇಟ್ಕೊಂಡಾಗ ಸಮಸ್ಯೆ ಆಗುತ್ತೆ.
ಹಾ ಹಾ.
ನನ್ಗೆ ಈ ತರ ಅನ್ಸಿದೆ ಹೇಳ್ಬೇಕು.
ಹಂಗಲ್ಲ ಮೇಡಮ್, 21 15 ವರ್ಷ ತಂದೆ ತಾಯಿ ಕಷ್ಟ ಬಿದ್ದು ಬೆಟ್ಟದಷ್ಟು ಕಷ್ಟವನ್ನ ಗಟ್ಟಿ ಮನದಿ ತಾಳ್ವಳ್ಳವಳು ಕಂದಗೋಸ್ಕರ ಅಂತಾರೆ. ಅಷ್ಟು ವರ್ಷ ತಾಕಿದ ತಂದೆ ತಾಯಿಗಳನ್ನ ಕೇವಲ ಒಂದು ಸೆಕೆಂಡಲ್ಲಿ ಮರೆಸುವಂಥ ಶಕ್ತಿ, ಮರೆಯುವಂಥ ಶಕ್ತಿ ಆ ಹೆಣ್ಮಕ್ಳಿಗೆ ಯಾಕೆ?
ಇಲ್ಲಿ ಏನಾಗುತ್ತೆ, ತಂದೆ ತಾಯಿಗಳು ಚಿಕ್ಕ ವಯಸ್ಸಾದಾಗ ಚಾಕ್ಲೇಟ್ ಬೇಕಾ ಬೇಡವಾ ಕೊಡಿಸ್ತಾರೆ, ಬಟ್ಟೆ ಬೇಕಾ ಬೇಡವಾ ಕೊಡಿಸ್ತಾರೆ, ನಿನ್ಗೆ ಏನ್ ಬೇಕು ಅಂತ ಅವ್ನ್ ಹದಿ ಹರಿಯೋ ತನಕನೂ ಕೊಡಿಸ್ತಾ ಕೊಡಿಸ್ತಾ ಇರ್ತಾರೆ. ಆದ್ರೆ ಈ ತರ ನಿನ್ನ ದೇಹ ಬೆಳವಣಿಗೆ ಆಗ್ತದೆ, ಮನಸ್ಸು ಬೆಳವಣಿಗೆ ಮಾಡ್ಕೋಬೇಕು, ಮಾಗಿಸ್ಕೋಬೇಕು, ಇಂಥ ವಯಸ್ಸಲ್ಲಿ ನಿನಗೆ ಮದ್ವೆ ಆಗಬಹುದು, ಆಗಬೇಕು, ಅವಾಗ ನಿನ್ನ ರಾಜ್ಕುಮಾರ್ ನೀನ್ ಆರಿಸ್ಕೋಬೇಕು ಅಂತ ನಾವು ಮೊದಲಿಂದ ಪ್ರಿಪೇರ್ ಮಾಡ್ಕೊಂಡು ಹೋಗ್ಬೇಕು,
ಅಂದ್ರೆ ಇಲ್ಲಿ ಒಳ್ಳೆ ಪಾಯಿಂಟ್, ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ, ಮಾಗಿಸ್ಕೋಬೇಕು ಅನ್ನೋದನ್ನ.
ಮಾಗಿಸ್ಕೋಬೇಕು ಸರ್.
ಅದು ತಂದೆ ತಾಯಿಗಳ ಆದ್ಯ ಕರ್ತವ್ಯ ಅಲ್ವಾ ಹೇಳ್ಬೇಕಾಗಿ.
ಎಸ್,
ಬೆಳೀತಾ ಇರತ್ತೆ, ಮನಸ್ಸು ಬೆಳೀತಾ ಇರತ್ತೆ.
ಮನ್ಸು ಬೆಳೀತಾ ಇರುತ್ತೆ. ಸೊ ನಾವು ಹೇಗೆ ತಂದೆ ತಾಯಿಗಳಾಗಿ ಹೇಗೆ ನಿಭಾಯಿಸ್ತಾ ಇದೀವಿ ಆ ಒಂದು ಜವಾಬ್ದಾರಿ ನಾವು ಅವ್ರ ಕಣ್ಣಲ್ಲಿ ನೋಡಕ್ಕೆ ಬಿಟ್ಟಾಗ, ಸೊ ನೀವು ನಮ್ಮ ಒಳ್ಳೆಯ ಸೆಕ್ಸಿನ ಫಲಗಳೇ ಅಂತ ಅವ್ರಿಗೆ ಯಾವುದೋ ಹಂತದಲ್ಲಿ ನಾವು ಹೇಳಲೇಬೇಕಾಗುತ್ತೆ.
ಹಾ ಮೇಡಮ್.
ಯಾಕೆಂದ್ರೆ ಸೆಕ್ಸ್ ಇಲ್ಲದೆ ಮಕ್ಕಳಿಲ್ಲ.
ಸೊ ನೀನ್ ಬಂದಿರೋದು ನಮ್ಮ ಒಳ್ಳೆಯ ಸಂಬಂಧದ ಮೂಲಕ ಅಂತ ಹೇಳಿ ಅವ್ರಿಗೆ ಅದು ಗಟ್ಟಿ ಮಾಡಿಸಿದಾಗ, ಓಹೋ ಅಪ್ಪ ಅಮ್ಮ ಈ ತರ ಸಂಬಂಧದಲ್ಲಿದ್ದಾನೆ ನಾನು ಹುಟ್ಟಿದ್ದೀನಿ, ನನ್ನಿಂದ ಒಳ್ಳೆ ಸಂತಾನ ಬರ್ಬೇಕು ಅಂತ ಆ ಒಂದು ಮನಸ್ಸು ಅವಳಿಗೆ ಬರುವಾಗ ಒಳ್ಳೆಯವ್ರನ್ನ ಹುಡುಕ್ತಾರೆ. ಎಂಥದ್ದು ತೊಂದರೆ ಇರೋಂಥರ, ರೋಗ ಇರೋಂಥರ, ಅಥವಾ ಕುಡಿತಕ್ಕೆ ಚಟಕ್ ಬಿದ್ದವರ ಆ ಥರ ಹೋಗಲ್ಲ ಅವರು. ವಿಚಕ್ಷಣೆ ನೋಡ್ತಾರೆ, ಇಲ್ಲ ಏನ್ ಕೆಲಸ ಮಾಡೋಕ್ ಸಾಧ್ಯ ಇದೆ, ಹೇಗಿರ್ತಾರೆ, ಹೇಗ್ ನಡ್ಕೋತಾರೆ, ಸಾಮಾಜಿಕವಾಗಿ ಹೇಗ್ ನಡೀತಾರೆ, ಆ ಥರ. ಈಗ ಪುನೀತ್ ರಾಜ್ಕುಮಾರ್ ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳು ಬೀಳ್ತಾ ಇದ್ರು, ಹಾಗೆ ಹೃತಿಕ್ ರೋಷನ್ ಅಂತ ಎಲ್ಲ ಬೀಳ್ತಾ ಇದ್ರು. ಅದು ಭ್ರಮಾಲೋಕ. ಆ ಭ್ರಮಾಲೋಕದಿಂದ ವಾಸ್ತವ ಲೋಕಕ್ಕೆ ಹೇಗೆ ಬರಬೇಕು, ನಮ್ಮ ಕನಸಿನ ಹೃತಿಕ್ ರೋಷನ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಯಾರು ಅದನ್ನ ಹೇಗ್ ನೋಡ್ಕೋಬೇಕು ಅನ್ನೋದಕ್ಕೆ ನಾವು ಉದಾಹರಣೆ ಆಗಿರ್ಬೇಕು ಅಪ್ಪ ಅಮ್ಮಗಳಾಗಿ.
ಮಾಗಬೇಕು ಅಂತ ಹೇಳಿದ್ರಿ, ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಹಾರ್ಮೋನ್ಸ್ ಎಲ್ಲ ಆ ದೈಹಿಕ ವಯಸ್ಸಿಗೆ, ಅದನ್ನು ಹೇಗೆ ಮಾಗಿಸ್ಕೋಬೇಕು, ತಡ್ಕೊಳ್ಬೇಕು ನಾವು ಹೆಣ್ಮಕ್ಳಾದವರು?
ಅಂದ್ರೆ ಅವ್ರಿಗೆ ಸೆಕ್ಸ್ ಆಸೆ ಅನ್ನೋಕ್ಕಿಂತ ನಾವು ಹೆಂಗಿರ್ಬೇಕು ಮುಂದೆ ಅಂತ ಒಂದು 25 ವರ್ಷಕ್ಕೆ ನೀನ್ ಹೆಂಗ್ ಬದುಕ್ತೀಯ, ನಿನ್ ಕನ್ಸೇನು, ನಿನ್ ಗುರಿ ಏನು, ಆ ಥರ ಕೊಟ್ಟಾಗ ಅವರಿಗೆ ಸೊ ನಿನ್ನ ಅಲ್ಲ ಇಂದಿರಾ ನೂಯಿ ಇಲ್ಲ ಅಂತಂದ್ರೆ ಅದು ಆ ಒಂದು ಹೆಸರು ಮಾಡಿರುವಂತ ಗೀತಾ ಗೋಪಿನಾಥನ್ ಇರ್ಬೋದು, ಸೌಮ್ಯ ರಾಮನಾಥನ್ ಇರ್ಬೋದು, ಈ ತರ ಹೆಸರು ಮಾಡಿರುವಂತ ಆ ಒಂದು ಹೆಣ್ಮಕ್ಳನ್ನ ಉದಾಹರಣೆ ಕೊಟ್ಟು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.